Hi ಎಲ್ಲರಿಗೂ ಹೊಸ ದಿನಕ್ಕೆ ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಭರತ್. ಎಲ್ಲಪ್ಪ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಆಗ್ರಾದಲ್ಲಿರುವ ತಾಜ್ ಮಹಲ್ ಎಂಟ್ರೆನ್ಸಲ್ಲಿ ಇದ್ದೀನಿ. ಇದೇ ನೋಡಿ ತಾಜ್ ಮಹಲ್ ಎಂಟ್ರೆನ್ಸು. ಸೆಕ್ಯೂರಿಟಿ ಚೆಕ್ ಎಲ್ಲ ಪಾಸ್ ಮಾಡಿ ಡೈರೆಕ್ಟ್ ತಾಜ್ ಮಹಲ್ ಒಳಗಡೆ ಸಿಗ್ತಾ ಇದೆ. ಸೆಕ್ಯೂರಿಟಿ ಚೆಕ್ ಎಲ್ಲ ಪಾಸ್ ಮಾಡ್ಕೊಂಡು ಹಂಗೆ ಬಂದು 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 ನೋಡಿ ಹಿಂಗಿದೆ ತಾಜ್ ಮಹಲ್. ತಾಜ್ ಮಹಲ್ ಎಂಟ್ರೆನ್ಸ್ ಇದು. ಇನ್ನೇನು ಒಳಗಡೆ ಕಾಣಿಸುತ್ತೆ. 7 ವಂಡರ್ಸ್ ಆಫ್ the ವರ್ಲ್ಡಲ್ಲಿ ಒಂದು. ಯಾರು ಚಿಕ್ಕ ವಯಸ್ಸಿಂದ ಬುಕ್ಕಲ್ಲಿ, GK ಬುಕ್ಕಲ್ಲಿ ಜಾಸ್ತಿ ಕೇಳಿರ್ತೀರ ತಾಜ್ ಮಹಲ್ ತಾಜ್ ಮಹಲ್ ಅಂತ. ಇವತ್ತು ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ ಬನ್ನಿ. ನಂದು ಫಸ್ಟ್ ಟೈಮ್ ಇದು. ನೋಡ್ಬೋದು ಇಲ್ಲೆಲ್ಲ ಅವ್ರವ್ರ ಅವ್ರ ಭಾಷೆಯಲ್ಲಿ ಕಿತ್ತವ್ರೆ. ಅರಬಿಕಲ್ಲಿದೆ, ಅದೇನು ಅಂತ ನಮಗೂ ಅರ್ಥ ಆಯ್ತಲ್ಲ. ಇದೇ ಎಂಟ್ರಿ ತಾಜ್ ಮಹಲ್ದು. ನೋಡಿ ಅಲ್ಲೇ ಬಂತು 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 ತಾಜ್ ಮಹಲ್ ಬಂದೇ ಬಿಡ್ತು. ಎಲ್ಲರೂ ಕಾಣಿಸ್ತಾ ಇರ್ಬೋದು ತಾಜ್ ಮಹಲು. ಜನ ಅಂತೂ ಫುಲ್ ಇದ್ದಾರೆ ಈಗಂತೂ. ವೀಕೆಂಡು ಅಲ್ಲ, ವೀಕ್ ಡೇಸಲ್ಲಿ ಈ ಜನ ಜನ ಅವ್ರೆ. ಇದೇ ನೋಡಿ ತಾಜ್ ಮಹಲ್ದು ಫೋಟೋ ಪಾಯಿಂಟು. ಇಲ್ಲಿ ಬಂದು ಯಾರೋ ಫೋಟೋ ತೆಗೆಸ್ಕೊಳ್ದೆ ಹೋಗಲ್ಲ. ಫೋಟೋ ಪಾಯಿಂಟು ನೋಡಿ, ಸಖತ್ ಜನ ಸಾಗರ. ಏನಾದ್ರು ಒಳ್ಳೊಳ್ಳೆ ಫೋಟೋ ಕ್ಲಿಕ್ ಮಾಡ್ಬೇಕಂದ್ರೆ ಬೆಳಿಗ್ಗೆ 6 ಗಂಟೆಗೆ ಬನ್ನಿ. ಈಗಂತೂ ಬರೀ ತಾಜ್ ಮಹಲ್ ಬರುತ್ತೋ ಬರೋಲ್ಲ, ಬರೀ ಜನನೇ ಬರ್ತಾರೆ ನಿಮ್ಮ ಫೋಟೋದಲ್ಲಂತೂ. ಬೆಳಗ್ಗೆ ಬರಂಗಿದ್ರೆ ಬೇಗ ಬಂದು ಒಳ್ಳೊಳ್ಳೆ ಬ್ಯೂಟಿಫುಲ್ ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡ್ಬೋದು. ನಮ್ಮದು ಒಳ್ಳೆ ಫೋಟೋ ಶೂಟ್ ಆಯಿತು. ಫೋಟೋಗಳು ನೋಡ್ಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಈಗ ಬನ್ನಿ ಮುಂದೆ ಹೋಗೋಣ. ತಾಜ್ ಮಹಲ್ಗಂತೂ ಯಾರು ಫಾರಿನರ್ಸ್ ಬಂದರೆ ಅವರು ಫಾರಿನರ್ಸ್ ಆಗಿರಲ್ಲ, ತಾಜ್ ಮಹಲ್ ಫುಲ್ಲು ಸೆಲೆಬ್ರಿಟೀಸ್ ಆಗ್ಬಿಟ್ಟಿರ್ತಾರೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ. ಆಗ್ಲಿಂದ ಅಂತೂ ಎಷ್ಟು ಜನ ಫಾರಿನರ್ಸು ಎಲ್ಲ ನೋಡ್ಬೋದು ನೀವು. 20 ರುಪೀಸ್ ಒಂದು ಫೋಟೋ ಸಿಗುತ್ತೆ. ಕ್ಯಾಮ್ರಾಮನ್ಗಳು ಸಾಕಷ್ಟು ಜನ ಇರ್ತಾರೆ. ಬಂದರೆ ಮೆಮೊರೀಸ್ಗೆ ಒಂದೊಂದು ಫೋಟೋ ತೊಗೊಂಡೋಗಿ. ನೋಡಿ ಅಲ್ಲೇ ಇದೆ ತಾಜ್ ಮಹಲು. ಇನ್ನೊಂದು 5 ನಿಮಿಷಕ್ಕೆ ತಾಜ್ ಮಹಲ್ ಮುಂದೆ ತೋರಿಸ್ತೀನಿ ನಿಮಗೆ. ನಾವು ಒಳ್ಳೊಳ್ಳೆ ಫೋಟೋಗಳನ್ನ ಕ್ಲಿಕ್ ಮಾಡಿಸ್ಕೊಂಡು ನೀವು ಫೋಟೋಗಳು ನೋಡ್ಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನೋಡಿ ಇನ್ನೇನು ಹತ್ರ ಬಂದೇ ಬಿಟ್ಟು ತಾಜ್ ಮಹಲ್ ಹತ್ರ ನೋಡ್ಬೇಕು. ಇಲ್ಲಿ ಮುಂದೆ ಫೌಂಟೇನ್ ಇತ್ತಲ್ಲ, ಅದೆಲ್ಲ ಅದ್ರಲ್ಲಿ ಫುಲ್ ನೀರೆಲ್ಲ ಹೋಗ್ಬಿಟ್ಟಿದೆ, ಡ್ರೈ ಆಗಿದೆ. ಇರೋದೇ ಹೆಂಗೋ ಇಲ್ಲ ಫುಲ್ ಡ್ರೈ ಆಗಿದೆ, ಏನೂ ಗೊತ್ತಿಲ್ಲ ನನಗೂ. ಇದೇ ಫಸ್ಟ್ ಟೈಮು, ನಿಮಗೂ ತೋರಿಸ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ.
ಇಲ್ಲಿ ಸ್ಟಾರ್ಟಿಂಗ್ವರೆಗೂ ಮಾತ್ರ 50 ರುಪೀಸ್ಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಮೇಲ್ಗಡೆ ಫುಲ್ ಹೋಗ್ಬೇಕಂದ್ರೆ ನೀವು 200 ರುಪೀಸು, ಅದಕ್ಕೆ ಸಪ್ರೇಟ್ ಬರುತ್ತೆ. ನಾವು ಟೋಟಲ್ 250 ರುಪೀಸ್ ಟಿಕೆಟ್ ತೊಗೊಂಡು, ಮಾಮೂಲಿ ಏನಿಲ್ಲ ಮೆಟ್ರೋ ಸ್ಟೇಷನ್ ಥರ ಒಂದು ಕಾಯಿನ್ ಕೊಡ್ತಾರೆ. ಆ ಕಾಯಿನ್ ಹಾಕ್ಬಿಟ್ಟು ಒಳಗಡೆ ಎಂಟ್ರಿ ಆಗಬೇಕು. ಬ್ಯಾಗ್ ಒಳಗಡೆ ಮೈಕು, ಟ್ರೈಪಾಡು, ಸೆಲ್ಫಿ ಸ್ಟಿಕ್ ಏನು ಬಿಡಲ್ಲ. ಮಾಮೂಲಿ ಕ್ಯಾಮ್ರಾ ಫೋನ್ಗಳು ಮಾತ್ರ ತರ್ಬೋದು. ಬ್ಯಾಗ್ ಅಲ್ಲಿ ಒಳಗಡೆ ಇರಬೇಕು ಕೌಂಟ್ರಲ್ಲಿ, ಕಾಸು ಇಡ್ಸ್ಕೊಳ್ಳಲ್ಲ ನಿಮಗೆ. ಕಾಸನ್ನೆಲ್ಲ ಜೋಬಲ್ಲಿ ಹಾಕೊಂಡು ತರಬೇಕು. ತಾಜ್ ಮಹಲ್ ಒಳಗಡೆ ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ, ಟೈಮ್ ರಿಸ್ಟ್ರಿಕ್ಷನ್ಸು. ನೀವು ಎಷ್ಟೊತ್ತು ಬೇಕಾದ್ರೂ ಇರ್ಬೋದು. ಇದ್ಬಿಟ್ಟು ಒಳ್ಳೆ ವ್ಯೂ ನೋಡ್ಕೊಂಡು ಒಳ್ಳೆ ಫೋಟೋಗಳು ಕ್ಲಿಕ್ ಮಾಡ್ಕೊಂಡು ಹೋಗ್ಬೋದು. ನಾವಂತೂ ಚಿಕ್ಕ ವಯಸ್ಸಿಂದ ತಾಜ್ ಮಹಲ್ ತಾಜ್ ಮಹಲ್ ಅಂತ ಕೇಳಿ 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 ಎಲ್ಲರೂ ಕೇಳೇ ಇರ್ತೀರ. ಇಲ್ಲಿಂದ ತಾಜ್ ಮಹಲ್ ಒಳ್ಳೆ ಬ್ಯೂಟಿಫುಲ್ ಆಗಿ ವ್ಯೂ ಕಾಣಿಸುತ್ತೆ. ತಡೀರಿ ನಿಮಗೂ ತೋರಿಸ್ ನೋಡಿ. ಹಂಗಂಗೆ ಹಂಗಂಗೆ ಬಂದೇ ಬಿಟ್ಟು ತಾಜ್ ಮಹಲ್ ಹತ್ರಕ್ಕೆ. ತಾಜ್ ಮಹಲ್ ಏಂತಕ್ಕೆ ಫೇಮಸ್ ಅಂದರೆ ಅದ್ರ ಸ್ಟ್ರಕ್ಚರ್ಗೆ. ಇವತ್ತಂತೂ ಸಖತ್ ಜನ ಇದ್ದಾರೆ. ಹಂಗಂಗೆ ಹಂಗಂಗೆ ನಡ್ಕೊಂಡು ತಾಜ್ ಮಹಲ್ ಮುಂದೆ ಬಂದೇ ಬಿಟ್ಟು ನೋಡಿ. ನೀವು ನೋಡ್ತಾ ಇರ್ಬೋದು ಕಂಬಗಳು ಲೆಫ್ಟ್ ಸೈಡ್ಗೆ ಟಿಲ್ಟ್ ಆದಂಗಿದೆ. ಅದು ಏಂತಕ್ಕೆ ಅದಾಗದೇ ಟಿಲ್ಟ್ ಆಗಿಲ್ಲ, ಅವ್ರು ಟಿಲ್ಟ್ ಮಾಡಿರೋದು. ಏನಾದ್ರು ಕಂಬಗಳೇನಾದ್ರು ಹತ್ಬೇಕೇನಾದ್ರು ನ್ಯಾಚುರಲ್ ಡಿಸಾಸ್ಟರ್ ಆಗಿ ಬಿದ್ದರೆ ಏನಾದ್ರು ಅದು ತಾಜ್ ಮಹಲಿಂದ ಆ ಕಡೆ ಬೀಳಲಿ ಅಂತ, ತಾಜ್ ಮಹಲ್ಗೆ ಏನೋ ಹಾನಿ ಆಗ್ಬಿಡ್ದು ಅಂತ ಈ ಥರ ಟಿಲ್ಟ್ ಮಾಡಿದ್ದು. ಅದು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇರ್ಬೋದು ನಿಮಗೆ. ಬನ್ನಿ ಹಿಂಗೆ ಮೇಲೆ ಹೋಗಿ ತಾಜ್ ಮಹಲ್ನ ಒಂದ್ಸತಿ ಮುಟ್ಟಿ ನೋಡ್ಕೊಂಬಂದ್ಬಿಡೋಣ. ತಾಜ್ ಮಹಲ್ ತಾಜ್ ಮಹಲ್ ಅಂತ ಕೇಳಿ ಕೇಳಿ ಇವತ್ತು ಕಣ್ಮುಂದೆನೇ ಇದೆ. ಬನ್ನಿ ನೋಡೋಣ. ತಾಜ್ ಮಹಲ್ ಹತ್ತತ್ರ ಹತ್ತತ್ರ ಬರ್ತಾ ಬರ್ತಾ ತಾಜ್ ಮಹಲ್ದು ಬ್ಯೂಟಿ ಇನ್ನೂ ಜಾಸ್ತಿ ಆಗ್ತಾ ಇದೆ ನೋಡಿ. ಫುಲ್ಲು ಫ್ರಂಟಿಗೆ ಬಂದಿದ್ದೀವಿ. ಇಲ್ಲಿ 200 ರುಪೀಸ್ ಕೊಟ್ಟರೆ ಒಳಗಡೆ ಬಿಡ್ತಾರೆ. ನಾವು ಆಗಲೇ ಟಿಕೆಟ್ ತಗೊಂಡಿದ್ದೀವಿ ಈಚೆ. ಇಲ್ಲಾಂದರೆ ಅಲ್ಲಿ ಟಿಕೆಟ್ ಕೌಂಟ್ರ್ ಇದೆ, ಅಲ್ಲಿ ಟಿಕೆಟ್ ತೊಗೊಂಬರ್ಬೋದು ನೀವು. ನೋಡಿ ಹೇಗಿದೆ ತಾಜ್ ಮಹಲ್. ನೋಡಿ ಇಲ್ಲಿ 200 ರುಪೀಸ್ ಎಂಟ್ರಿ ಕೊಟ್ಟು ಬಂದರೆ ಫುಲ್ಲು ತಾಜ್ ಮಹಲ್ ಮುಂದೆ ಬಿಡ್ತಾರೆ. ನಂಗೊಂದು ಆಸೆ ಇತ್ತು ತಾಜ್ ಮಹಲ್ನ ಕೈಯಾರೆ ಮುಟ್ಬೇಕಂತ. ಒಂದು ಸತಿ ಮುಟ್ಬಿಡೋಣ ಬನ್ನಿ ತಾಜ್ ಮಹಲ್ನ. ಫೈನಲಿ ತಾಜ್ ಮಹಲ್ನ ಮುಟ್ಟೇ ಬಿಟ್ಟು ಇನ್ನೇನು ಬನ್ನಿ ತಾಜ್ ಮಹಲ್ನ ಫುಲ್ಲು ಮೇಲೋಗಿ ಏನೇನಿದೆ ಅಂತ ತೋರಿಸ್ತೀನಿ. ಇದೇ ನೋಡ್ಕೊಳ್ಳಿ Taj Mahal, white marble pure. ನೀವು ತಾಜ್ ಮಹಲ್ ಒಳಗಡೆ 200 ರುಪೀಸ್ ಎಂಟ್ರಿ ಕೊಟ್ಟು ಬಂದೆ ಈ ಥರ ಕಾಲ್ಗೆ ಕವರ್ಗಳು ಸಿಗುತ್ತೆ, ಈಚೆನೇ ಸಿಗುತ್ತೆ 5 ರುಪೀಸ್ಗೆ. ಇಲ್ಲಿ ಬಂದು 30 ರುಪೀಸು. ಈಚೆನೇ ತಗೊಂಬಂದ್ಬಿಡಿ. ಏನಂತ ಕೇಳಿದ್ರೆ ಇದಾಗ್ತಾ ಇರೋ ತಾಜ್ ಮಹಲ್ ವೈಟ್ ಮಾರ್ಬಲು ಗಲೀಜು ಆಗಬಾರ್ದು ಅಂತ. ಬನ್ನಿ ಹಿಂಗೆ ಮೇಲೆ ಹೋಗೋಣ. ಇವತ್ತು ನಾವು ಬಂದಿರೋ ಥರ್ಸ್ಡೇ, ಆದರೂ ಸಖತ್ ಜನ ಸಾಗರ.
ನೋಡ್ತಿರ್ಬೋದು ತಾಜ್ ಮಹಲ್ ಪಕ್ಕದಲ್ಲಿ ಯಮುನಾ ನದಿ 1376 ಕಿಲೋಮೀಟರ್ ಹರಿದು ಹಂಗೆ ತ್ರಿವೇಣಿ ಸಂಗಮ ಹೋಗುತ್ತೆ ನದಿ. ಇಲ್ಲಿ ನೋಡಿ, ಇದೇ ಥರ ಇಲ್ಲಿ ನೋಡಿ, ಇದೇ ತಾಜ್ ಮಹಲ್, ವೈಟ್ ತಾಜ್ ಮಹಲು. ಬ್ಲ್ಯಾಕ್ ತಾಜ್ ಮಹಲ್ಗೆ ಅಲ್ಲೇ ಫೌಂಡೇಶನ್ ಹಾಕಿದ್ರು. ಆದರೆ ಶಹಜಹಾನ್ ಅವರ ಮಗ ತಗೊಂಡೋಗ್ಬಿಟ್ಟು ಸಾಕಿದೊಂದು ಕಟ್ಸಿದ್ಯಾ ಅಂತ ಜೈಲ್ಗೆ ಹಾಕಿ ಅದು ಏನೂ ಆಗಲಿಲ್ಲ. ಪಾಯ ಹಾಕಿದಷ್ಟೇ, ಅದೇನು ಸಕ್ಸಸ್ ಆಗಲಿಲ್ಲ. ಇಲ್ಲಿ ನೋಡ್ತಿರ್ಬೋದು, ಇದು ಮಸ್ಜಿದ್ದು. ನೀವು ನೋಡ್ತಿರ್ಬೋದು ತಾಜ್ ಮಹಲ್ ಮೇಲೆ ನೋಡ್ಬೋದು, ಟಾಪಲ್ಲಿ ಈಗೆಲ್ಲ ಕಾಪರ್ ಹಾಕಿದ್ದಾರೆ. 1,500 ಟನ್ ಗೋಲ್ಡ್ ಯೂಸ್ ಮಾಡಿರಂತೆ ಟಾಪಲ್ಲಿ. ನೋಡಿರ್ಬೋದು, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ಕೇಳಿರ್ಬೋದು ಹೆಸರು. ಎಷ್ಟೊಂದು ಜನ ಹಿಸ್ಟ್ರಿ ಓದಿರೋರೆಲ್ಲ ಕೇಳಿರ್ತೀರ British East India Company. East India ಕಂಪ್ನಿಯವ್ರು ಎತ್ಕೊಂಬಿಟ್ಟೆ ಎಲ್ಲ ದೋಚ್ಕೊಂಡು ಹೋಗ್ಬಿಟ್ರು. ಈಗ ಅಲ್ಲಿ ಬ್ರೋನ್ಸ್ ಹಾಕಿದ್ದಾರೆ. ಇದು ನೋಡ್ತಿರ್ಬೋದು ಮಸ್ಜಿದ್ದು, ಕಾಬಾ ಮಸ್ಜಿದ್ದು. ಇದು ಮೆಕ್ಕಾ ಇದೆಯಲ್ಲ, ಅದಕ್ಕೆ ಅಭಿಮುಖವಾಗಿ ಕಟ್ಟಿದ್ದಾರೆ ಮಸ್ಜಿದ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೇ ತಾಜ್ ಮಹಲ್ನ ಸೆಂಟರು. ಆಗಿನ ಕಾಲದಲ್ಲಿ VIP VIPಗಳನ್ನೆಲ್ಲ ಅಥವಾ ಇಲ್ಲಿಂದಾನೇ ಬಿಡ್ತಾಯಿದ್ರು. ಇದೇ ತಾಜ್ ಮಹಲು. ನೀವು ನೋಡ್ತಾ ಇರ್ಬೋದು ತಾಜ್ ಮಹಲ್ನ ಪಿಲ್ಲರ್. ಎಲ್ಲ ಕಡೆ ಇಲ್ಲಿ ಪಿಲ್ಲರ್ ಒಳಗಡೆ ಎಲ್ಲ ಡೋರ್ ಇದೆ. ಈಗ ಕ್ಲೋಸ್ ಮಾಡಿದ್ದಾರೆ ಡೋರ್ಗಳನ್ನೆಲ್ಲ. ಮೊದಲು ಓಪನ್ ಇತ್ತು ಏನೋ ನನಗೂ ಗೊತ್ತಿಲ್ಲ. ನೋಡಿ ತಾಜ್ ಮಹಲ್. ಫೈನಲಿ 7 ವಂಡರ್ಸಲ್ಲಿ ಒಂದು ವಂಡರ್ ನೋಡಿದ್ದಾಯಿತು. ನೆಕ್ಸ್ಟ್ ಇನ್ನು 6 ವಂಡರ್ ಬಾಕಿ ಇರುತ್ತೆ, ಅದನ್ನು ನೋಡೋಣ. ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ. ತಾಜ್ ಮಹಲು ಪ್ರತಿ ದಿವಸ 6 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಇರುತ್ತೆ. ಫ್ರೈಡೇ ಟು ಕ್ಲೋಸು, ಫ್ರೈಡೇ ಹೊತ್ತು ಯಾರು ಬರೋಕೆ ಹೋಗ್ಬೇಡ್ರಿ ಹಂಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಯಾರ್ಯಾರಿಗೆ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಇಷ್ಟ ಆಗದೆ ಡಿಸ್ಲೈಕ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋದಲ್ಲಿ ಹೊಸ ಜಾಗದ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.